ಎಲ್ಲರಿಗೂ ನನ್ನ ನಮಸ್ಕಾರಗಳು. ಒಂಬತ್ತನೇ ತರಗತಿ ಗಣಿತ ವಿಷಯದ ಕಲಿಕಾಸರೆ ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕದಲ್ಲಿ ಬರುವಂತಹ ವಿಭಾಗ ನಾಲ್ಕರ ವಿಭಾಗ ನಾಲ್ಕು ಅಂದ್ರೆ ಈ ವಿಭಾಗ ನಾಲ್ಕರಲ್ಲಿ ಬರುವಂತಹ ಘಟಕಗಳು ಯಾವುವು ಅಂತಂದ್ರೆ, ಒಂದನೇದು ಹೇರಾಣನ ಸೂತ್ರ, ಎರಡನೇದು ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು, ಮೂರನೇದು ಸಂಖ್ಯಾಶಾಸ್ತ್ರ. ಈ ಮೂರೂ ಘಟಕಗಳನ್ನು ಒಳಗೊಂಡಿರುವಂತೆ ಒಂದು ಕಿರು ಪರೀಕ್ಷೆಯನ್ನು ಮಾಡಿದ್ದಾರೆ. ಅದು ಕಿರು ಪರೀಕ್ಷೆಯ ಸಂಖ್ಯೆ ನಾಲ್ಕು. ಈಗಾಗಲೇ ಮೂರು ಕಿರು ಪರೀಕ್ಷೆಗಳ ವಿಡಿಯೋವನ್ನ ನಾನು ಮಾಡಿದ್ದೇನೆ ಮತ್ತು ಆ ಮೂರು ಕಿರು ಪರೀಕ್ಷೆಗಳಿಗೆ ಸಂಬಂಧಪಟ್ಟಿರುವಂತಹ ಘಟಕಗಳ ಅಂದ್ರೆ ಪ್ರತಿ ಘಟ ಒಂದು ಕಿರು ಪರೀಕ್ಷೆಯಲ್ಲಿ ಮೂರು ಮೂರು ಘಟಕಗಳನ್ನು ತೆಗೆದುಕೊಂಡಿದ್ದಾರೆ. ಈಗಾಗಲೇ ಒಂಬತ್ತು ಘಟಕಗಳು ಅಂದ್ರೆ part one, part two, part three, ವಿಭಾಗ ಒಂದು, ಎರಡು, ಮೂರರ ಸಂಪೂರ್ಣ ಪರಿಹಾರದ ಜೊತೆಗೆ ಮೂರು ಕಿರು ಪರೀಕ್ಷೆಗಳ ವಿಡಿಯೋವನ್ನು ಮಾಡಿದ್ದೇನೆ. ಇಂದು ವಿಭಾಗ ನಾಲ್ಕಕ್ಕೆ ಸಂಬಂಧಪಟ್ಟಿರುವಂತಹ ಎಲ್ಲ ಘಟಕಗಳ ಒಂದು ಉತ್ತರಗಳನ್ನ ಜೊತೆಗೆ ಈಗಾಗಲೇ ಮಾಡಿದ್ದೇನೆ. ಇದು ವಿಭಾಗ ನಾಲ್ಕರ ಕಿರು ಪರೀಕ್ಷೆ ನಾಲ್ಕನ್ನ ನೋಡೋಣ. ಇಲ್ಲಿ ತರಗತಿ ಒಂಬತ್ತು, ವಿಷಯ ಗಣಿತ, ಅಂಕಗಳು ಇಪ್ಪತ್ತು, ಸಮಯ ನಲವತ್ತು ನಿಮಿಷ. ಸೂಕ್ತವಾದ ಉತ್ತರವನ್ನು ಆರಿಸಿ ಬರೆಯಿರಿ ಅಂತ ಇದೆ. ಈಗ ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಒಂದನೇದು, ಅಸಮಬಾಹು ತ್ರಿಭುಜದ ಬಾಹುಗಳು ಕ್ರಮವಾಗಿ ಎ ಬಿ ಸಿ ಆದರೆ ಅರ್ಧ ಸುತ್ತಳತೆ, ಸುತ್ತಳತೆ ಅಂದ್ರೆ S is equal to A plus B plus C by two ಇದೆ. ಇದು S is equal to A plus B plus two ಅಂದ್ರೆ ಡಿವೈಡೆಡ್ ಬೈ ಟೂ ಅಂದ್ರೆ ಇದು ಸುತ್ತಳತೆ ಅಂದ್ರೆ A plus B plus C ಆಗುತ್ತೆ. ಅರ್ಧ ಸುತ್ತಳತೆ ಅಂದ್ರೆ ಡಿವೈಡೆಡ್ ಬೈ ಟೂ ಅಂದ್ರೆ ಸರಿಯಾದ ಉತ್ತರ ಯಾವುದು? ಬಿ, ಇದು ಸರಿಯಾದ ಉತ್ತರ. ಇನ್ನು ತ್ರಿಜ್ಯ ಆರ್ ಇರುವ ವೃತ್ತದ ವಿಸ್ತೀರ್ಣ ಅದು ಎ ಪೈ ಆರ್ ಸ್ಕ್ವೇರ್. ದತ್ತಾಂಶಗಳನ್ನ ನಕ್ಷೆಯಲ್ಲಿ ಪ್ರತಿನಿಧಿಸುವ ವಿಧಾನಗಳು ಸ್ತಂಭಲೇಖ, ಹಿಸ್ಟೋಗ್ರಾಮ್, ಆವೃತ ಭುಜಾಕೃತಿಗಳನ್ನು ಮೇಲಿನ ಎಲ್ಲವೂ ಅನ್ನುವಂಥ ಉತ್ತರ. ಇನ್ನು ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಒಂದು ಅಂಕದ ಎರಡು ಪ್ರಶ್ನೆಗಳು, ಮುಂದೆ ಉತ್ತರವನ್ನು ಬರೆದಿದ್ದೇನೆ. ತ್ರಿಭುಜದ ಪಾದ ಬಿ ಮತ್ತು ಎತ್ತರ ಎಚ್ ಹೊಂದಿರುವ ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ. ಇನ್ನು ಮೂರನೇ ಪ್ರಶ್ನೆ, ಪ್ರಮುಖ ಮೂರನೇ ಪ್ರಶ್ನೆಯಲ್ಲಿ ಬರುವಂತ ಆರನೇ ಪ್ರಶ್ನೆ, ಕೆಳಗಿನ ತ್ರಿಭುಜಕ್ಕೆ ಹೇರಾನನ ಸೂತ್ರ ಬಳಸಿ ಸುತ್ತಳತೆ ಕಂಡುಹಿಡಿಯಿರಿ ಅಂತ ಹೇಳಿದರೆ ಹೇರಾನನ ಸೂತ್ರವನ್ನ ಬಳಸಿ ಸುತ್ತಳತೆ ಅನ್ನೋದಕ್ಕಿಂತ ವಿಸ್ತೀರ್ಣ ಅಥವಾ ಅರ್ಧ ಸುತ್ತಳತೆ ಅಂತ ಕೇಳಬೇಕಾಗಿತ್ತು ಅಂತ ಅನಿಸುತ್ತೆ. ಏಳನೇ ಪ್ರಶ್ನೆ, ಒಂದು ಶಂಕುವಿನ ತ್ರಿಜ್ಯ ಐದು ಸೆಂಟಿಮೀಟರ್ ಮತ್ತು ಓರೆ ಎತ್ತರ ಏಳು ಸೆಂಟಿಮೀಟರ್ ಆದ್ರೆ ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡ್ರಿ. ಒಂದು ಗೋಳದ ತ್ರಿಜ್ಯ ಹದಿನಾಲ್ಕು ಸೆಂಟಿಮೀಟರ್ ಆದ್ರೆ ಅದರ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡ್ರಿ. ಒಂಬತ್ತನೇ, ಬಾಹುಗಳ ಅಳತೆ ಕ್ರಮವಾಗಿ ಮೂರು, ನಾಲ್ಕು, ಆರು ಸೆಂಟಿಮೀಟರ್ ಇರುವ ತ್ರಿಭುಜದ ವಿಸ್ತೀರ್ಣವನ್ನು ಹೇರಾನನ ಸೂತ್ರ ಬಳಸಿ ಕಂಡುಹಿಡಿಯಿರಿ. ನಾಲ್ಕನೇ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಯನ್ನ ಉತ್ತರಿಸಿ. ಒಂದು ಅರ್ಧ ಗೋಳದ ತ್ರಿಜ್ಯ ಇಪ್ಪತ್ತೆಂಟು ಸೆಂಟಿಮೀಟರ್ ಆದ್ರೆ ಅದರ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಪೂರ್ಣ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲ ಕಂಡುಹಿಡಿರಿ. ಕೊನೆಯ ಪ್ರಶ್ನೆ ಐದನೇದು, ಈ ಕೆಳಗಿನ ಪ್ರಶ್ನೆಯನ್ನು ಉತ್ತರಿಸಿ. ನಾಲ್ಕು ಅಂಕದ ನಾಲ್ಕು ನಾಲ್ಕು ಅಂಕದ ಒಂದು ಪ್ರಶ್ನೆ.
ನಾಲ್ಕು ಅಂಕದ ಒಂದು ಪ್ರಶ್ನೆ, ನಾವು ಒಟ್ಟು ಅಂಕ ನಾಲ್ಕು. ಹನ್ನೆರಡು, ಒಂದು ರಾಜ್ಯದ ವಿಧಾನಸಭಾ ಚುನಾವಣೆ ಮತದಾನ ಫಲಿತಾಂಶದಲ್ಲಿ ವಿವಿಧ ರಾಜಕೀಯ ಪಕ್ಷಗಳು ಗೆದ್ದ ಸ್ಥಾನಗಳ ಸಂಖ್ಯೆಗಳನ್ನು ಕೆಳಗಡೆ ನೀಡಲಾಗಿದೆ. ಇದಕ್ಕೆ ಸ್ತಂಭ ನಕ್ಷೆಯನ್ನು ರಚಿಸಿ ರಾಜಕೀಯ ಪಕ್ಷಗಳು A B C D F ಅಂತ ಕೊಟ್ಟಿದ್ದಾರೆ, ಗೆದ್ದ ಸ್ಥಾನಗಳನ್ನು ಕೂಡ ಕೊಟ್ಟಿದ್ದಾರೆ. ಈಗ ಈ ಒಂದು ಪ್ರಶ್ನೆ ಪತ್ರಿಕೆಗೆ ಸಂಪೂರ್ಣವಾದಂತಹ ಪರಿಹಾರವನ್ನು ನೋಡ್ತಾ ಹೋಗೋಣ. ಈಗಾಗಲೇ ಇದಕ್ಕೆ ಉತ್ತರಗಳನ್ನು ಅಬ್ಜೆಕ್ಟಿವ್ ಟೈಪ್ಗೆ ಒಂದು, ಎರಡು, ಮೂರರ ಉತ್ತರಗಳನ್ನು ಹೇಳಿದ್ದೇನೆ. ಸೆಕೆಂಡ್ ಕ್ವಶನ್ ಇರ್ತಕ್ಕಂಥ ನಾಲ್ಕನೇ ಪ್ರಶ್ನೆ, ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪೈ ಆರ್ ಎಲ್ ಅನ್ನುವಂಥ ಸೂತ್ರ. ಐದನೇದು ತ್ರಿಭುಜದ ವಿಸ್ತೀರ್ಣ ಒನ್ ಬೈ ಟು ಪಾದ ಇಂಟು ಎತ್ತರ ಅಂದ್ರೆ area is equal to one by two B into H ಅನ್ನುವಂಥ ಸೂತ್ರ. ಇನ್ನು ಮೂರನೇ ಪ್ರಶ್ನೆ ಎರಡು ಅಂಕದ ಪ್ರಶ್ನೆ. ಇಲ್ಲಿ ಎ is equal to ಆರು, ಬಿ is equal to ಏಳು, ಸಿ is equal to ಒಂಬತ್ತು ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. ಈ ಆರನೇ ಪ್ರಶ್ನೆಗೆ ತ್ರಿಭುಜದ ವಿಸ್ತೀರ್ಣವನ್ನ ಹೇರಾನನ ಸೂತ್ರವನ್ನು ಬಳಸಿ ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಏನಿದೆ. ಹಾಗಾಗಿ ಈ ಆರನೇ ಪ್ರಶ್ನೆಗೆ ಈ ತ್ರಿಭುಜದ ವಿಸ್ತೀರ್ಣವನ್ನ ಕಂಡುಹಿಡಿಯೋಣ. ಅದಕ್ಕಿಂತ ಮುಂಚಿತವಾಗಿ ಎಸ್ ಅನ್ನ ಕಂಡುಹಿಡಿಯಬೇಕು. A plus B plus C divide by two, ಆರು ಪ್ಲಸ್ ಏಳು ಪ್ಲಸ್ ಒಂಬತ್ತು ಭಾಗಿಲಿ. ಒಂದ್ ವೇಳೆ ಅವರು ಸುತ್ತಳತೆ ಕೇಳಿದ್ದಾರೆ ಅಂದ್ರೆ ಸುತ್ತಳತೆ ಅಂದ್ರೆ ಒಂಬತ್ತು ಏಳು ಪ್ಲಸ್ ಆರು ಕೂಡಿಸೋದು ಇಪ್ಪತ್ತೆರಡು ಸುತ್ತಳತೆ ಬರುತ್ತೆ. ಇಲ್ಲಿ ತ್ರಿಭುಜದ ವಿಸ್ತೀರ್ಣ ಅಂತ ತೆಗೆದುಕೊಂಡಿದ್ದೇನೆ. ಇಲ್ಲಿ ಪ್ರಶ್ನೆ ಸುತ್ತಳತೆ ಅಂತ ಕೇಳಿದ್ದಾರೆ. ಹಾಗಾಗಿ ಸುತ್ತಳತೆ ಅಂತ ಅಂದ ತಕ್ಷಣ ನಮ್ಮ ಸುತ್ತಳತೆ ಅವ್ರು ಕೊಟ್ಟಿರೋ ಪ್ರಕಾರ ತ್ರಿಭುಜದ ಸುತ್ತಳತೆ ಅಂತ ನೇರವಾಗಿ ಕೊಟ್ಟರು ಕೂಡ ಬರ್ತಿತ್ತು. ಅದನ್ನು ಏನ್ ಕೇಳಿದ್ದಾರೆ, ಹೇರಾನನ ಸೂತ್ರ ಅಂತ ಹೇಳಿದ್ದಾರೆ. ಹಾಗಾಗಿ ಇಲ್ಲಿ ಹೇರಾನನ ಸೂತ್ರ ಅಂತಕ್ಕಂಥ ಏನಿಲ್ಲ, ಸುತ್ತಳತೆ ಅಂದ್ರೆ six plus seven plus nine ಅಂದ್ರೆ ಟ್ವೆಂಟಿ ಟೂ ಸೆಂಟಿಮೀಟರ್ ಅಂತ ಬರುತ್ತೆ. ಅದನ್ನು ನಾನು ವಿಸ್ತೀರ್ಣ ಅಂತ ಮಾಡ್ಕೊಳ್ಳಿ. ಹೇರಾನನ ಸೂತ್ರ ತೆಗಿಬೇಕಲ್ಲಿ ಕೇವಲ ಸುತ್ತಳತೆ ಕಂಡುಹಿಡಿರಿ ಅಂತ ಆಗ್ಬೇಕು, ಅಥವಾ ಹೇರಾನ ಸೂತ್ರ ಇದ್ದಾಗ ವಿಸ್ತೀರ್ಣ ಅಂತಕ್ಕಂಥ ಬರಬೇಕು. ಈಗ ಇಲ್ಲಿ ಅಥವಾ ಅರ್ಧ ಸುತ್ತಳತೆಯನ್ನ ಕೇಳಬೇಕಾಗಿತ್ತು. ಅಲ್ಲಿ ಸುತ್ತಳತೆ ಅನ್ನೋ ಬದಲಾಗಿ ಅರ್ಧ ಸುತ್ತಳತೆ ಕೇಳಿದ್ರೆ ಈ ಉತ್ತರವನ್ನ ಆಗ್ತಿತ್ತು. ಸುತ್ತಳತೆ ಕೇಳಿದ್ರೆ ಇದು, ಅರ್ಧ ಸುತ್ತಳತೆ ಕೇಳಿದ್ರೆ ಹನ್ನೊಂದು ಸೆಂಟಿಮೀಟರ್, ವಿಸ್ತೀರ್ಣ ಕೇಳಿದ್ರೆ ವಿಸ್ತೀರ್ಣ. ಹಾಗಾಗಿ ಇಲ್ಲಿ ಪ್ರಶ್ನೆಯಲ್ಲಿ ಸ್ವಲ್ಪ ತಪ್ಪಾಗಿದೆ ಅಂತ ಅನಿಸುತ್ತೆ. ಹಾಗಾಗಿ ಎಲ್ಲ ರೀತಿಯಲ್ಲಿ ಕೂಡ ಇಲ್ಲಿ ಕಂಡುಹಿಡಿದು ತೋರಿಸಿ. ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಅಸಮಬಾಹುಗಳಿದೆ S into S minus A, S minus B, S minus C. S ಅಂದ್ರೆ ಹನ್ನೊಂದು, ಹನ್ನೊಂದು ಹನ್ನೊಂದು ತುಂಬಲಾಗಿದೆ. ಎ ಅಂದ್ರೆ ಆರು, ಬಿ ಅಂದ್ರೆ ಏಳು, ಸಿ ಅಂದ್ರೆ ಒಂಬತ್ತು. ಇದನ್ನು ಬಿಡಿಸಿದಾಗ ಬಂದಿರತಕ್ಕಂಥ ಎರಡು ರೂಟ್ ಒಂದೂರ ಹತ್ತು ಸೆಂಟಿಮೀಟರ್ ಸ್ಕ್ವೇರ್. ಇನ್ನು ಏಳನೇ ಪ್ರಶ್ನೆ, ಒಂದು ಶಂಕುವಿನ ತ್ರಿಜ್ಯ ಐದು ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. ಓರೆ ಎತ್ತರ ಅಂದ್ರೆ ಎಲ್ is equal to ಏಳು ಸೆಂಟಿಮೀಟರ್ ಆದ್ರೆ ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನ ಕೇಳಿದ್ದಾರೆ. ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪೈ ಆರ್ ಎಲ್, ಪೈ ಅಂದ್ರೆ twenty two divide by seven, R ಅಂದ್ರೆ ಐದು, ಎಲ್ ಅಂದ್ರೆ ಏಳು, ಏಳು ಏಳು ಕ್ಯಾನ್ಸಲ್ ಆಯ್ತು, ಇಪ್ಪತ್ತೆರಡು ಐದು ಒಂದೂರ ಹತ್ತು ಸೆಂಟಿಮೀಟರ್ ಸ್ಕ್ವೇರ್ ಅನ್ನುವಂತ ಉತ್ತರ. ಇನ್ನು ಎಂಟನೇ ಪ್ರಶ್ನೆ, ಬಾಹುಗಳ ಅಳತೆಗಳು ಕ್ರಮವಾಗಿ ಮೂರು ಸೆಂಟಿಮೀಟರ್ ಸಾರಿ ಒಂದು ಗೋಳದ ತ್ರಿಜ್ಯ ಹದಿನಾಲ್ಕು ಸೆಂಟಿಮೀಟರ್. ಎಂಟನೇ ಪ್ರಶ್ನೆ, ಒಂದು ಗೋಳದ ತ್ರಿಜ್ಯ ಹದಿನಾಲ್ಕು ಸೆಂಟಿಮೀಟರ್ ಆದ್ರೆ ಅದರ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿರಿ. ಆರ್ is equal to ಹದಿನಾಲ್ಕು ಸೆಂಟಿಮೀಟರ್ ಅನ್ನು ಕೊಟ್ಟಿದ್ದಾರೆ. ಗೋಳದ ಮೇಲ್ಮೈ ವಿಸ್ತೀರ್ಣ ಪೂರ್ಣ ಅಥವಾ ಪಾರ್ಶ್ವ ಒಂದೇ ಸೂತ್ರ ಇದೆ, four pi R square, four pi ಅಂದ್ರೆ twenty two divide by seven, R square ಇದೆ, ಆರ್ ಅಂದ್ರೆ ಹದಿನಾಲ್ಕು, ಹದಿನಾಲ್ಕು ಸ್ಕ್ವೇರ್ ಅಂದ್ರೆ ಹದಿನಾಲ್ಕನ್ನು ಎರಡು ಬಾರಿ ಬರೆಯಲಾಗಿದೆ.
ಏಳು ಅಂದ್ರೆ ಏಳು ಎರಡು ಹದಿನಾಲ್ಕು ಅಂದ್ರೆ ನಾಲ್ಕು ಇಂಟು ಇಪ್ಪತ್ತೆರಡು ಇಂಟು ಹದಿನಾಲ್ಕು ಇಂಟು ಎರಡು ಅಂದ್ರೆ ಎರಡ್ ಸಾವಿರದ ನಾಲ್ಕುನೂರ ಅರವತ್ನಾಲ್ಕು ಸೆಂಟಿಮೀಟರ್ ಸ್ಕ್ವೇರ್. ಇನ್ನು ಒಂಬತ್ತನೇ ಪ್ರಶ್ನೆ, ಬಾಹುಗಳ ಅಳತೆ ಕ್ರಮವಾಗಿ ಮೂರು ಸೆಂಟಿಮೀಟರ್, ಐದು ಸೆಂಟಿ ನಾಲ್ಕು ಸೆಂಟಿಮೀಟರ್, ಐದು ಸೆಂಟಿ ಐದು ಸೆಂಟಿ ಆರು ಸೆಂಟಿಮೀಟರ್ನ ಕೊಟ್ಟಿದೆ. ನಾಲ್ಕು ಮೂರು ನಾಲ್ಕು ಆರು ಸೆಂಟಿಮೀಟರ್. ಆದರೆ ತ್ರಿಭುಜದ ವಿಸ್ತೀರ್ಣವನ್ನು ಹೇರಾನನ ಸೂತ್ರ ಬಳಸಿ ಅಂತ ಕೇಳಿದ್ರೆ ಎಸ್ is equal to ಕಂಡುಹಿಡಿಯಲಾಗಿದೆ. ತ್ರಿಭುಜದ ವಿಸ್ತೀರ್ಣ ಸೂತ್ರವನ್ನು ಹಚ್ಚಿದ five point three three centimetre square ಅನ್ನುವಂಥ ಉತ್ತರ. ನಾಲ್ಕನೇ ಹತ್ತನೇ ಪ್ರಶ್ನೆ, ಒಂದು ಅರ್ಧ ಗೋಳದ ತ್ರಿಜ್ಯ ಇಪ್ಪತ್ತೆಂಟು ಸೆಂಟಿಮೀಟರ್ ಮತ್ತು ಅದರ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಪೂರ್ಣ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲ ಮೂರನ್ನ ಕಂಡುಹಿಡಿ ಅಂತ ಹೇಳಿದ್ದಾರೆ. ಸ್ಥಳಾವಕಾಶ ಕಡಿಮೆ ಇರುವುದರಿಂದ ಒಂದೇ ಲೈನ್ ಅಲ್ಲಿ ಮಾಡಿದ್ದೇನೆ. ಅರ್ಧ ಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ two pi r square, two into pi ಅಂದ್ರೆ twenty two divide by seven, r ಅಂದ್ರೆ ತ್ರಿಜ್ಯ ಇಪ್ಪತ್ತೆಂಟು ಇಂಟು ಇಪ್ಪತ್ತೆಂಟು, ಏಳು ನಾಲ್ಕು ಇಪ್ಪತ್ತೆಂಟು, ಗುಣಾಕಾರ ಮಾಡಿದ್ರೆ ನಾಲ್ಕು ಸಾವಿರ ಒಂಬೈನೂರ ಇಪ್ಪತ್ತೆಂಟು ಸೆಂಟಿಮೀಟರ್ ಸ್ಕ್ವೇರ್. ಇನ್ನು ಅರ್ಧ ಗೋಳದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂದ್ರೆ ತ್ರೀ ಪೈ ಆರ್ ಸ್ಕ್ವೇರ್ ಇದೆ, ಇಂಟು ತ್ರೀ ಅಂದ್ರೆ ಅದೇ ಇದಕ್ಕೆ ಇಲ್ಲಿ ತ್ರೀ, ಇಲ್ಲಿ ಟೂ ಇತ್ತು, ಇಲ್ಲಿ ತ್ರೀ ಪೈ ಆರ್ ಸ್ಕ್ವೇರ್ ಅದ, ಏಳು ಸಾವಿರ ಮೂರ್ನೂರ ತೊಂಬತ್ತೆರಡು ಸೆಂಟಿಮೀಟರ್ ಸ್ಕ್ವೇರ್. ಅರ್ಧ ಗೋಳದ ಘನಫಲ two by three pi r cube ಇದೆ. ಗೋಳದ ಘನಫಲ ಫೋರ್ ಬೈ ತ್ರೀ ಅಂದ್ರೆ ಅರ್ಧ ಗೋಳದ two by three pi r cube, two by three pi ಅಂದ್ರೆ twenty two divide by seven, r ಅಂದ್ರೆ ಆರ್ ಕ್ಯೂಬ್ ಇದೆ, ಇಪ್ಪತ್ತೆಂಟು ಕ್ಯೂಬ್ ಅಂದ್ರೆ ಇಪ್ಪತ್ತೆಂಟನ್ನ ಮೂರು ಸಲ ಬರ್ಕೊಳ್ಳಲಾಗಿದೆ. ಏಳು ಅಂದ್ರೆ ಏಳು ನಾಲ್ಕು ಇಪ್ಪತ್ತೆಂಟು, ಎಲ್ಲವನ್ನ ಗುಣಾಕಾರ ಮಾಡಿ ಛೇದದಲ್ಲಿರ್ತಕ್ಕಂಥ ಸಂಖ್ಯೆಯಿಂದ ಭಾಗಾಕಾರ ಮಾಡಿದಾಗ ನಲವತ್ತೈದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಪಾಯಿಂಟ್ ಆರು ಸೆಂಟಿಮೀಟರ್ ಸ್ಕ್ವೇರ್ ಅನ್ನುವಂಥ ಉತ್ತರ. ಇನ್ನು ಐದನೇ ಪ್ರಶ್ನೆ, ಅದರಲ್ಲಿ ಪ್ರಮುಖ ಐದನೇ ಪ್ರಶ್ನೆ ಅಂದ್ರೆ ಇದರಲ್ಲಿ ಹನ್ನೊಂದನೇ ಪ್ರಶ್ನೆ. ಇಲ್ಲಿ ನಮಗೆ ಸ್ತಂಭ ನಕ್ಷೆಯನ್ನು ಹಾಕ್ಲಿಕ್ಕೆ ಹೇಳಿದ್ದಾರೆ. ಸ್ತಂಭ ನಕ್ಷೆಯನ್ನು ಹಾಕುವಂಥದ್ದು ರಾಜಕೀಯ ಪಕ್ಷಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಎ ರಾಜಕೀಯ ಪಕ್ಷ ಇಲ್ಲಿ ಹಾಕಿದ್ದೇನೆ. ಎ ಅಂದ್ರೆ ಇದು ಎಷ್ಟಿದೆ, ಎಪ್ಪತ್ತೈದು. ಎ ಪಕ್ಷ ಎಪ್ಪತ್ತೈದು ಸ್ಥಾನಗಳನ್ನು ಗೆದ್ದುಕೊಂಡಿದೆ. ಬಿ ಪಕ್ಷ ಇದು ಐವತ್ತೈದು ಸ್ಥಾನಗಳನ್ನು ಗೆದ್ದುಕೊಂಡಿದೆ. ಅದೇ ರೀತಿ ಸಿ ಪಕ್ಷ ಇದು ಮೂವತ್ತೇಳು ಸ್ಥಾನಗಳನ್ನು ಗೆದ್ದುಕೊಂಡಿದೆ. ಇಲ್ಲಿ ಇಲ್ಲೆಲ್ಲ ಆಲ್ರೆಡಿ ನಕ್ಷೆಯನ್ನು ಹಾಕಲಾಗಿದೆ. ಡಿ ಇಪ್ಪತ್ತೊಂಬತ್ತು ಸ್ಥಾನಗಳನ್ನು ಗೆದ್ದುಕೊಂಡಿದೆ. ಇ ಹತ್ತು ಸ್ಥಾನಗಳನ್ನು ಗೆದ್ದುಕೊಂಡಿದೆ. ಅದೇ ರೀತಿ ಎಫ್ ಮೂವತ್ತೇಳು ಸ್ಥಾನಗಳನ್ನು ಗೆದ್ದುಕೊಂಡಿದೆ. ಈ ರೀತಿಯಾಗಿ ಈ ಕಡೆ ರಾಜಕೀಯ ಪಕ್ಷಗಳು, ಈ ಕಡೆ ಗೆದ್ದ ಸ್ಥಾನಗಳನ್ನು ಹಾಕೊಂಡು ಇಲ್ಲಿ ನಾವು ಸ್ತಂಭ ನಕ್ಷೆಯನ್ನು ಹಾಕಲಾಗಿದೆ. ಆದ್ಮೇಲೆ ಈ ರೀತಿಯಾಗಿ ನಿರಂತರವಾಗಿ ನಾನು ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳುತ್ತಾ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.